ಕರ್ನಾಟಕ ರಾಜ್ಯದ ಎಲ್ಲ ಬಸ್ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ವತಿಯಿಂದ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ 2020 ಕೋವಿಡ್ ಸಮಯದಲ್ಲಿ ತನ್ನ ಒಂದು ಜೀವವನ್ನು ಪಡೆದುಕೊಂತು. 2021ರಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡ್ವಿ. ಕಳೆದ 3 ವರ್ಷಗಳಲ್ಲಿ 21, 22, 22, 23, 23, 24 ಮತ್ತು 25, ಇವಾಗ 25ರಲ್ಲಿ ಪ್ರಸಕ್ತವಾಗಿದ್ದೀವಿ. ಇಷ್ಟು ವರ್ಷಗಳಲ್ಲಿ, ಕೇವಲ 3 ವರ್ಷಗಳಲ್ಲಿ ನಮ್ಮ ಸಾಧನೆ ಏನು ಅನ್ನೋದನ್ನ ನಮ್ಮ ಕರ್ನಾಟಕ ರಾಜ್ಯದ ಬಸ್ ಮಾಲೀಕರಿಗೆ ಅದು ನಾವು ಯಾವುದೇ ರೀತಿಯಾದಂಥ ಡಿವೈಡ್ ಮಾಡದೆ, ನಾವು ಸ್ಟೇಜ್ ಕ್ಯಾರೇಜ್ ಆಗಲಿ, ನೈಟ್ ಟ್ರಾವೆಲ್ಸ್ ಅವರಾಗಿರ್ಬೋದು, ಅಥವಾ ನಮ್ಮಲ್ಲಿ PSVಗಳಾಗಿರ್ಬೋದು, ಮ್ಯಾಕ್ಸಿ ಕ್ಯಾಬ್ ಆಗಿರ್ಬೋದು, ಈ ರೀತಿ ಯಾವುದೇ ರೀತಿಯಾದಂಥ ವರ್ಗವನ್ನು ನಾವು ಡಿವೈಡ್ ಮಾಡದೆ ಎಲ್ಲ ಬಸ್ ಮಾಲೀಕರಿಗೂ ಕೂಡ ಒಳಿತನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಈ ನಮ್ಮ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಇವತ್ತು ಪ್ರಪ್ರಥಮವಾಗಿ ತಮಗೆ ಯಾವ್ಯಾವ ಬೆನಿಫಿಟ್ಸ್ ಆಗಿದೆ ಮಾಲೀಕರಿಗೆ ಅನ್ನೋದನ್ನ ಒಂದೊಂದಾಗಿ ನಾನು ವಿವರಿಸ್ತಾ ಹೇಳ್ತೀನಿ. ಯಾಕೆಂದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಬರೀ ನೈಟ್ ಟ್ರಾವೆಲ್ಸ್ ಮಾತ್ರ ಸೀಮಿತವಾಗಿದೆ ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಅದನ್ನ ನಾನು ಯಾವ ಒಂದು ಅಪನಂಬಿಕೆ ಅಥವಾ ಅಪವಾದ ನಮ್ಮ ಮೇಲಿದೆ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಮೇಲಿದೆ, ಅದನ್ನ ತೊಳೆದು ಹಾಕ್ಲಿಕ್ಕೋಸ್ಕರ ಈ ವಿಡಿಯೋನ ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಯವರೆಲ್ಲ ಕೂತ್ಕೊಂಡು ಇವತ್ತು ಈ ವಿಡಿಯೋ ಮೂಲಕ ತಮಗೆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಪ್ರಪ್ರಥಮವಾಗಿ ಕ್ವಾರ್ಟರ್ಲಿ ಟ್ಯಾಕ್ಸ್ ಪೇಮೆಂಟ್ ಫ್ಲೆಕ್ಸಿಬಿಲಿಟಿ 2021ರಲ್ಲಿ ದೊಡ್ಡ ಮಟ್ಟದಲ್ಲಿ ಕೋವಿಡ್ ಇಂದ ಹೊಡೆತ ಬಿದ್ದಿತ್ತು. 3 ತಿಂಗಳಿಗೆ ನಮಗೆ ಕಟ್ಟಕ್ಕೆ ಆಗ್ತಾ ಇರಲಿಲ್ಲ. ಕ್ವಾರ್ಟರ್ಲಿ ಟ್ಯಾಕ್ಸ್ ಏನಿತ್ತು, 3 ತಿಂಗಳಿಗೆ ಕಟ್ಟುವಂತ ತೆರಿಗೆಯನ್ನ ಮಂತ್ಲಿ ಟ್ಯಾಕ್ಸ್ ಕಟ್ಟುವಂತ ರೀತಿಯಲ್ಲಿ ನಾವು ಆ ದಿನ ಡಿಮ್ಯಾಂಡ್ಸ್ ಅನ್ನ ಇಟ್ಟು ಅದನ್ನ ಇಂಪ್ಲಿಮೆಂಟ್ ಮಾಡೋ ತರ ಮಾಡಿದೀವಿ. ಇವಾಗ ತಮಗೆಲ್ಲ ಗೊತ್ತಿದೆ, ತಾವೆಲ್ಲರೂ ಆನ್ಲೈನ್ ಮೂಲಕ ಪ್ರತಿ ತಿಂಗಳು ತೆರಿಗೆಯನ್ನ ಕಟ್ತಾ ಇದ್ದೀರಿ. ಎರಡನೇದಾಗಿ, ಆಗ ಕೇವಲ 15 ದಿವಸ ಮಾತ್ರ ಗ್ರೇಸ್ ಪೀರಿಯಡ್ ಇತ್ತು. ಆ ಗ್ರೇಸ್ ಪೀರಿಯಡ್ ನ 1 ತಿಂಗಳಿಗೆ ಮಾಡಿದ್ವಿ. ಅಂದ್ರೆ ಕೇರಳದಲ್ಲಿ 3 ತಿಂಗಳಿಗೊಮ್ಮೆ ನಾವು ಗಾಡಿಯನ್ನ ಓಡಿಸಿ ನಂತರ 3 ತಿಂಗಳ ನಂತರ ತೆರಿಗೆ ಕಟ್ಟಬೇಕಾಗಿದೆ. ಆ ಒಂದು ನಿದರ್ಶನವನ್ನ ಕೊಟ್ಟು ರಾಜ್ಯ ಸರ್ಕಾರದ ಮುಂದೆ ನಾವು 15 ದಿವಸ ಇದ್ದಂತ ಒಂದು ಗ್ರೇಸ್ ಪೀರಿಯಡ್ ಅನ್ನ 30 ದಿವಸಗಳಿಗೆ ಎಕ್ಸ್ಟೆನ್ಷನ್ ಮಾಡಿಕೊಟ್ವಿ. ಅದಾದ ನಂತರ ಸ್ಟೇಜ್ ಕ್ಯಾರೇಜ್ಗೆ ಸಂಬಂಧಪಟ್ಟಂತೆ ಇವತ್ತೇನಾದ್ರೂ ಹೊಸ ವಾಹನವನ್ನ ತೆಗೆದುಕೊಂಡು ನಮ್ಮ ಪರ್ಮಿಟ್ ಅನ್ನ ರೀಪ್ಲೇಸ್ ಮಾಡಬೇಕು ಅಂದ್ರೆ ಆ ದಿನವೇ ಪರ್ಮಿಟ್ ಅನ್ನ ರೀಪ್ಲೇಸ್ ಮಾಡಬೇಕು, ಆ ಒಂದು ವಾಹನವನ್ನ ಬಿಡುಗಡೆಗೊಳಿಸಿ ಮಾರಾಟ ಮಾಡಬೇಕಾದಂತ ಪರಿಸ್ಥಿತಿ ಇತ್ತು. ಅದಕ್ಕೆ ನಾವು ಪರ್ಮಿಟ್ ಅನ್ನ ರಿಲೀಸ್ ಮಾಡಲಿಕ್ಕೆ 90 ದಿನಗಳ ಕಾಲಾವಕಾಶವನ್ನ ಸರ್ಕಾರದಿಂದ ಕೊಡಿಸ್ಕೊಟ್ವಿ ನೋಟಿಫಿಕೇಶನ್ ಮೂಲಕ. ಅದಾದ ನಂತರ ಇವತ್ತು ಏನು ಡಿಫರೆನ್ಸ್ ಆಫ್ ಟ್ಯಾಕ್ಸ್ ಇದೆ, ಸ್ಟೇಜ್ ಕ್ಯಾರೇಜ್ ಅವರು ಇವತ್ತು 48,000 49,000 ರೂಪಾಯಿ ಕಟ್ತೀರಿ. ಡಿಫರೆನ್ಸ್ ಆಫ್ ಟ್ಯಾಕ್ಸ್ 82,000 ರುಪೀಸ್ಗೆ ಬರುವಂತ ಡಿಫರೆನ್ಸ್ ಆಫ್ ಟ್ಯಾಕ್ಸ್ ಅನ್ನ ಕಟ್ಟಿ ಸ್ಪೆಷಲ್ ಇದನ್ನ ಪರ್ಮಿಟ್ ಅನ್ನ ಪಡೆದುಕೊಂಡು ತಾವು ಕೂಡ ಟೂರಿಸ್ಟ್ ಉದ್ದಿಮೆಯಲ್ಲಿ ಪಾಲ್ಗೊಳ್ಬಹುದು. ಅದಕ್ಕೊಂದು ಅವಕಾಶವನ್ನ ಮಾಡಿಕೊಟ್ವಿ. ಕಾರಣ ಇಷ್ಟೇ, ಕೋವಿಡ್-19 ಅಲ್ಲಿ ಬಹಳಷ್ಟು ನಾವು ದೊಡ್ಡ ಮಟ್ಟದಲ್ಲಿ ಹೊಡೆತಕ್ಕೆ ಒಳಗಾಗಿದ್ವಿ. ಇದೊಂದು ಅನುಕೂಲ ಸ್ಟೇಜ್ ಕ್ಯಾರೇಜ್ ಅವರು ಕೂಡ ಆಗಲಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಅವತ್ತು ಈ ಒಂದು ಬೇಡಿಕೆಯನ್ನು ಇಟ್ಟು ಈ ಬೇಡಿಕೆಯನ್ನು ಕೂಡ ಈಡೇರಿಸಿಕೊಂಡಿದ್ದೀವಿ. ಸ್ನೇಹಿತರೆ, ಅದಾದ ನಂತರ ತಮಗೆ ಗೊತ್ತಿದೆ, ಎಲ್ಲರೂ CC ಪರ್ಮಿಟ್ಗಳು ತಗೊಂಡು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ತೆರಿಗೆಯನ್ನು ಕಟ್ಟಿಕೊಂಡು ಸ್ಕೂಲ್ಗಳಿಗೆ ಸೇವೆಯನ್ನು ಕೊಡ್ತಾ ಇದ್ವಿ. ಇವತ್ತು ಆ ಒಂದು ಇದಕ್ಕೆ ಸ್ಪೆಷಲ್ ಸ್ಕೂಲ್ ಕ್ಯಾಬ್ ಪರ್ಮಿಟ್ಸ್ ಅಂತ ಸ್ಪೆಷಲ್ ಆಗಿ ಒಂದು ವರ್ಗವನ್ನು ಮಾಡಿ ಅದಕ್ಕೆ ಅರ್ಧ ತೆರಿಗೆ, 50% ತೆರಿಗೆ ಕಡಿತ ಮಾಡುವ ಮೂಲಕ ಇವತ್ತೊಂದು special school permit, cab permit ಅನ್ನ ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಿದೆ. ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇದನ್ನ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ, ಅದು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಒಂದು ಬೇಡಿಕೆಯಿಂದ ಮತ್ತು ಹೋರಾಟದಿಂದ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ನಂತರ ಸ್ನೇಹಿತರೆ, ಆನ್ಲೈನ್ ಸ್ಪೆಷಲ್ ಪರ್ಮಿಟ್ಸ್ ತಮಗೆಲ್ಲ ಗೊತ್ತಿದೆ. ಸ್ಪೆಷಲ್ ಪರ್ಮಿಟ್ ತಗೋಬೇಕು ಅಂತಂದ್ರೆ ಅದು ಇರ್ರೆಸ್ಪೆಕ್ಟಿವ್ ಆಫ್ ಯಾವುದೇ CC ಅವರಾಗಿರ್ಬೋದು ಅಥವಾ ಸ್ಟೇಜ್ ಕ್ಯಾರೇಜ್ ಅವರಾಗಿರ್ಬೋದು, ಹೋಗ್ಬಿಟ್ಟು ತಾವು ತಗೋಬೇಕು ಅಂದಿದ್ರೆ 1,000 ರೂಪಾಯಿ ಲಂಚ ಕೊಡಬೇಕಾಗಿತ್ತು. ಕೇವಲ 200 ರೂಪಾಯಿ ಫೀಸ್ ಬದಲು ಇವತ್ತು ಅದನ್ನ ಆನ್ಲೈನ್ ಮಾಡಿದ್ವಿ. ಇವತ್ತು ತಾವು ಯಾರು stage carriage, stage transport authority ಮೆಟ್ಟಲು ಹತ್ತಬೇಕಾಗಿಲ್ಲ. ಮನೆಯಲ್ಲೇ ಕುಳಿತುಕೊಂಡು ತಮ್ಮ ವಾಹನಗಳಿಗೆ ಸ್ಪೆಷಲ್ ಪರ್ಮಿಟ್ ಅನ್ನ ತೆಗೆದುಕೊಳ್ಳುವಂತ ವ್ಯವಸ್ಥೆ ಕೂಡ ಇವತ್ತು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಮಾಡಿಕೊಟ್ಟಿದೆ. ಅದಾದ ನಂತರ ತಮಗೆ ಗೊತ್ತಿದೆ, ಹಲವಾರು ಸಂಘಟನೆಗಳು ಹಲವಾರು ವರ್ಷಗಳಿಂದ ಏನು ಮೋಟಾರ್ ಟ್ರಾನ್ಸ್ಪೋರ್ಟ್ ಬೋರ್ಡ್ ಆಗಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಾ ಇತ್ತು. ಸುಮಾರು 25 ವರ್ಷಗಳ ಬೇಡಿಕೆ ಇದಾಗಿತ್ತು. ಆದ್ರೆ 2023 ಸೆಪ್ಟೆಂಬರ್ 11 ಆಟೋ ಚಾಲಕರು, ಆಟೋ ಮಾಲೀಕರು, ಟ್ಯಾಕ್ಸಿ ಚಾಲಕರು, ಟ್ಯಾಕ್ಸಿ ಮಾಲೀಕರು ಒಳಗೊಂಡು ನಾವು ಬಸ್ ಮಾಲೀಕರು, ಬಸ್ ಮಾಲೀಕ ಇವರ ಜೊತೆಯಲ್ಲಿ ಸೇರ್ಕೊಂಡು, ಮ್ಯಾಕ್ಸಿ ಕ್ಯಾಬ್ ಮಾಲೀಕರು ಸೇರ್ಕೊಂಡು ಒಂದು ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದ ಒಂದು ಇದಾಗಿ ನಮಗೆ ಈ ಒಂದು ಇಂಡಿಪೆಂಡೆಂಟ್ ಮೋಟಾರ್ ಟ್ರಾನ್ಸ್ಪೋರ್ಟ್ ಬೋರ್ಡ್ ಅನ್ನ ರಚಿಸಲಾಗಿದೆ. ಇದರಿಂದ ತಮ್ಮಲ್ಲಿ ಕೆಲಸ ಮಾಡುವಂತ ಚಾಲಕರುಗಳಿಗೆ, ಡ್ರೈವರ್ಗಳಿಗೆ, ಬಸ್ ಮಾಲೀಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಯಾವುದೇ ಚಾಲಕರಾಗಿರ್ಬೋದು, ಅವರಿಗೆ ಇವತ್ತು 5 ಲಕ್ಷ ರೂಪಾಯಿ ಅಪಘಾತದಲ್ಲಿ ನಿಧನ ಹೊಂದರೆ ಪರಿಹಾರ ಸಿಗ್ತಾ ಇದೆ. 2 ಲಕ್ಷ ರೂಪಾಯಿ ಏನಾದ್ರೂ ಪಾರ್ಷಿಯಲ್ ಡಿಸಬಿಲಿಟಿ ಅಂದ್ರೆ ಕೈ ಕಾಲು ಏನಾದ್ರೂ ಕಳ್ಕೊಂಡಿದ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಸಿಗುತ್ತೆ. ಹಾಸ್ಪಿಟಲೈಸ್ ಆಗಿದ್ದು ಅವರು ಹಾಸ್ಪಿಟಲ್ ಅಲ್ಲಿ ಮಲ್ಕೊಂಡಿದ್ದು 1 ಲಕ್ಷ ರೂಪಾಯಿ ತನಕ ಅವರಿಗೆ ರೀಇಂಬರ್ಸ್ಮೆಂಟ್, ಹಣ ಪಾವತಿ, ಮರುಪಾವತಿ ಕೊಡುವಂತ ಒಂದು ಸ್ಕೀಮ್ ಅನ್ನು ಕೂಡ ಈ ಒಂದು ಇಂಡಿಪೆಂಡೆಂಟ್ ಮೋಟಾರ್ ಟ್ರಾನ್ಸ್ಪೋರ್ಟ್ ಬೋರ್ಡ್ ಇಂದ ಆಗಿದೆ. ನಂತರ ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಕೋವಿಡ್-19 ಟೈಮ್ ನಲ್ಲಿ ಇನ್ಶೂರೆನ್ಸ್ ಲೇಡ್ ಅಪ್ ಅನ್ನ ತಗೊಂಬಂದ್ವಿ. ಅವತ್ತು ಹೋರಾಟವನ್ನು ಮಾಡಿದ್ವಿ. ಎಲ್ಲ ಇನ್ಶೂರೆನ್ಸ್ ಸರೆಂಡರ್ ಆಗಿರ್ತಕ್ಕಂಥ ಪೀರಿಯಡ್ಗಳಿಗೆ ಎಕ್ಸ್ಟೆನ್ಷನ್ ಮಾಡಿಕೊಟ್ರು. ಇವೆಲ್ಲವೂ ಕೂಡ ಸ್ಟೇಜ್ ಕ್ಯಾರೇಜ್ ಆಗಿರ್ಬೋದು, PSV ಆಗಿರ್ಬೋದು, ನೈಟ್ ಟ್ರಾವೆಲ್ಸ್ ಆಗಿರ್ಬೋದು, ಎಲ್ರಿಗೂ ಕೊಟ್ಟಿರ್ತಕ್ಕ. ಅದು ಉಳಿದು ಬಿಟ್ಟು ಇನ್ನು ಸುಮಾರು 6 ಬೇಡಿಕೆಗಳನ್ನು ನಮಗೆ ಈಡೇರಿದೆ. ಟೋಟಲ್ ಆಗಿ ನಮಗೆ ಇವತ್ತು 13 ಬೇಡಿಕೆಗಳು ನಾವು ಈಡೇರಿಸ್ಕೊಂಡಿದ್ದೀವಿ. ಇನ್ನೂ ಹಲವು ಬೇಡಿಕೆಗಳು ಬಾಕಿ ಇದೆ. ಇದನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ಈಡೇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತೆ ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ನಮ್ಮ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದಲ್ಲಿ ಪ್ರತಿಯೊಬ್ಬರು ಇದ್ದಾರೆ. ಟೂರಿಸ್ಟ್ ಇಂದ ಬಂದ್ರೆ ಇಲ್ಲಿ ನಮ್ಮ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ಸುರೇಶ್ ಅವರು ಇದ್ದಾರೆ. ಇಲ್ಲಿ ನಮ್ಮ ನೈಟ್ ಟ್ರಾವೆಲ್ಸ್ ಬಂದ್ರೆ ಹಂಸಚಂದ್ರ ಅವರು ಇದ್ದಾರೆ. ಪ್ಯೂರ್ಲಿ ಟೂರಿಸ್ಟ್ ಬಂದ್ರೆ ಸ್ಟೇಜ್ ಕ್ಯಾರೇಜ್ ಅವರು ಕೂಡ ಇದ್ದಾರೆ ಹಿಂದ್ಗಡೆ. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇಲ್ಲ. ನಮ್ಮಲ್ಲಿ ಬಸ್ ಅಂದ್ರೆ ಬಸ್ ಮಾತ್ರ, ಬಸ್ ಮಾಲೀಕ ಅಂದ್ರೆ ಅವನು ಯಾವುದೇ ರೀತಿಯಾದಂತಹ ಬಸ್ ಮಾಲೀಕ ಆಗಿರ್ಬೋದು, ಸಣ್ಣ ಬಸ್ 21 ಸೀಟಿನ ಬಸ್ ಇಂದ ಹಿಡಿದು ಅವನು 50 ಸೀಟ್ ತನಕ ಬಸ್ ಇರತಕ್ಕಂಥ ಮಾಲೀಕರಿಗೆ ಒಂದೇ ಸಮನಾದಂತಹ ಗೌರವ, ಅವನಿಗೆ ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳನ್ನು ದೊರಕಿಸಿಕೊಡಲು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಪ್ರಯತ್ನ ಪಟ್ಟಿದೆ, ಪಡತ್ತೆ ಮುಂದೆ ಕೂಡ. ಹಾಗೆ ಇವತ್ತು ಸ್ಟೇಜ್ ಕ್ಯಾರೇಜ್ಗೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾದಂತಹ ಒಂದು ಇದನ್ನ ನಾನು ನಿಮಗೆ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ಟೇಜ್ ಕ್ಯಾರೇಜ್ ಅವರು ಏನಾದರೂ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಾಲೀಕರು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಜೊತೆಯಲ್ಲಿ ಏನಾದರೂ ಕೈ ಜೋಡಿಸಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ತಮಗೆ ನಾನು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀನಿ, ತಾವೇನಾದರೂ ನಮ್ಮ ಜೊತೆಯಲ್ಲಿ ಸದಸ್ಯತ್ವವನ್ನು ಹೊಂದಿ ನಮ್ಮ ಸಂಘವನ್ನು ಬಲಿಷ್ಠಗೊಳಿಸಿದಲ್ಲಿ ಪ್ರತಿ ತಿಂಗಳಿಗೆ 10,000 ರೂಪಾಯಿ ತಮಗೆ ಆದಾಯ ಬರಬೇಕು. ಅದನ್ನ ಮಾಡುವಂತ ಕೆಲಸವನ್ನು ಕೂಡ, ಒಂದು ಯೋಜನೆಯನ್ನು ಕೂಡ ನಾವು ಪ್ಲಾನ್ ಆಫ್ ಆಕ್ಷನ್ ಅನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ತಮ್ಮ ಸಹಕಾರವನ್ನ ಸ್ಟೇಜ್ ಕ್ಯಾರೇಜ್ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸ್ಟೇಜ್ ಕ್ಯಾರೇಜ್ ಮಾಲೀಕರ ಸಹಕಾರವನ್ನು ನಾವು ಇವತ್ತು ಕೋರ್ತಾ ಇದೀವಿ. ದಯವಿಟ್ಟು ತಾವು ಇದಕ್ಕೆ ನಾವು ಅನುಕೂಲ ಮಾಡಿಕೊಟ್ಟು ನಮ್ಮಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡು ಕೈ ಜೋಡಿಸಿದ ಪಕ್ಷದಲ್ಲಿ ನಿಮಗೆ ಈ ಒಂದು 10,000 ರೂಪಾಯಿ ಪ್ರತಿ ತಿಂಗಳ ಆದಾಯವನ್ನ ತಮ್ಮ ಗಾಡಿ ವಾಹನ ಏನು ತಮಗೆ ಇವಾಗ ಇನ್ಕಮ್ ಬರ್ತಾ ಇದೆ ಅದು ಹೊರತುಪಡಿಸಿ 10,000 ರೂಪಾಯಿ ಲಾಭ ಬರುವಂತ ಕೆಲಸವನ್ನು ನಾವು ಮಾಡಿಕೊಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ತಮಗೆ ಲಾಭ ನಾನು ಹೇಳಲಿಕ್ಕೆ ಇಷ್ಟಪಡೋದು, ಲಾಭ ಮಾಡಿಕೊಡ್ಲಿಕ್ಕೆ ಸಂಘ ರೆಡಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡೋದು, ಡೀಸೆಲ್ ನಲ್ಲಿ HP petrol bunk ಅಲ್ಲಿ ತಾವು ಏನಾದರೂ ಹಾಕಿಸಿದ ಪಕ್ಷದಲ್ಲಿ ಮುಂದಿನ ದಿನ ಅದನ್ನ ತಮಗೆ ಒಂದು ಕಾರ್ಡ್ ಅನ್ನ ವಿತರಣೆ ಮಾಡಲಾಗುತ್ತೆ. ಈ ಮೇ 17 ನಂತರದಲ್ಲಿ ತಮಗೊಂದು ಕಾರ್ಡ್ ಅನ್ನ ನಾವು ವಿತರಣೆ ಮಾಡ್ತೀವಿ. ಯಾರು ಸದಸ್ಯತ್ವವನ್ನು ಹೊಂದಿರ್ತಾರ ಅವ್ರಿಗೆ ಆ ಕಾರ್ಡ್ ಅನ್ನ HP petrol bunk ಅಲ್ಲಿ, ಯಾವುದೇ ಪೆಟ್ರೋಲ್ ಬಂಕ್ ಅಲ್ಲಿ ತಾವು ಹೋಗ್ಬಿಟ್ಟು ಡೀಸೆಲ್ ಹಾಕೊಂಡ್ರೆ ತಮಗೆ 3 ರೂಪಾಯಿ ಪರ್ ಲೀಟರ್ ಡಿಸ್ಕೌಂಟ್ ಸಿಗುವ ಹಾಗೆ ಕೂಡ ನಾವು ಅಗ್ರಿಮೆಂಟ್ ಅನ್ನ ಸೈನ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಅದೇ ಶೀಘ್ರದಲ್ಲೇ ಅಗ್ರಿಮೆಂಟ್ ಕೂಡ ಆಗತ್ತೆ. ಹಾಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಹೊಡೆತ ಬೀಳ್ತಾ ಇರ್ತಕ್ಕಂಥದ್ದು ಸ್ಟೇಜ್ ಕ್ಯಾರೇಜ್ ಅವ್ರಿಗೆ ಫಾರಂ 4 ಇಂದ KSRTC ಅವರು ಫಾರಂ 4 ಹಾಕೊಂಡು ರಾಜ್ಯದಲ್ಲಿ ಅವ್ರಿಗೆ ಇಷ್ಟ ಬಂದಂತೆ ಮನ ಬಂದಂತೆ ಇವತ್ತು ವಾಹನಗಳನ್ನು ಓಡಿಸ್ತಾ ಇರ್ತಕ್ಕಂಥದ್ದು KSRTC corporation. ಇದ್ರ ಬಗ್ಗೆ ದೊಡ್ಡ ಮಟ್ಟದ ಒಂದು ಹೋರಾಟ ಆಗಬೇಕಾಗಿದೆ. ಇದು ಯಾವುದೇ ರೀತಿಯಾದಂತ ನೈಟ್ ಟ್ರಿಪ್ ಅವ್ರಿಗೂ ಅಥವಾ ಮ್ಯಾಕ್ಸಿ ಕ್ಯಾಬ್ ಅವ್ರಿಗೂ ಲಾಭ ಇಲ್ಲ. ಆದ್ರೆ ಇವತ್ತು ಈ ಒಂದು ಫಾರಂ 4 ಇಂದ ಹೊಡೆತಕ್ಕೆ ಬಿದ್ದಿರ್ತಕ್ಕಂಥವರು ಸ್ಟೇಜ್ ಕ್ಯಾರೇಜ್ ಅವರು ಮತ್ತು CC permit ಅವರು ಆಗಿದ್ದೀರಿ. ದಯವಿಟ್ಟು ತಾವೆಲ್ಲ ಒಂದಾಗಿ ನಮ್ಮ ಈ ಸಂಘಟನೆಗೆ ಬಲ ತುಂಬಿದಲ್ಲಿ, ಶಕ್ತಿಯನ್ನು ತುಂಬಿದಲ್ಲಿ ಖಂಡಿತ ನಾನು ಹೇಳ್ತೀನಿ, ಈ ಫಾರಂ 4 ಇಂದ ತಮ್ಗೆ ಆಗ್ತಾ ಇರತಕ್ಕಂಥ ಅನಾನುಕೂಲಕ್ಕೆ ನಾವು ಹೋರಾಟ ಮಾಡಿ ತಮ್ಮ ಈ ಸಮಸ್ಯೆಗೆ ಸ್ಪಂದಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ಈ ಸಮಯದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತಿದೆ. ತಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಜಿಲ್ಲೆ ಜಿಲ್ಲೆಯಿಂದ ತಮ್ಮ ಸಹಕಾರವನ್ನು ಕೊಡಿ. ಜಿಲ್ಲೆ ಜಿಲ್ಲೆಯಿಂದ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ ತನ್ನ ಸದಸ್ಯತ್ವವನ್ನು ಹೊಂದಿ ನಾವು ನಂಬರ್ಸ್ ನ ಇಷ್ಟು ಜನ ಮಾಲೀಕರು ನಮ್ಮಲ್ಲಿ ಇದ್ದಾರೆ ಕರ್ನಾಟಕ ರಾಜ್ಯ ಬಸ್ ಮಾಲೀಕರಲ್ಲಿ ಅಂತ ಸರ್ಕಾರದ ಮುಂದೆ ದೊಡ್ಡ ಧ್ವನಿಯಲ್ಲಿ, ಏರು ಧ್ವನಿಯಲ್ಲಿ ಹೇಳುವಂತ ಕೆಲಸವನ್ನು ನಾವು ಮಾಡಬೇಕು ಅಂದ್ರೆ ತಮ್ಮೆಲ್ಲರ ಸಹಕಾರ ಅಗತ್ಯವಿದೆ ಸ್ನೇಹಿತರೆ. ಆ ಕಾರಣದಿಂದ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ತಮ್ಮ ಜಿಲ್ಲೆ ಜಿಲ್ಲೆಯಲ್ಲಿ ಒಂದಾಗಿ ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಒಂದು ಸದಸ್ಯತ್ವವನ್ನು ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ, ಹಾಗೆ KSBOA team.